ಲೋ ಮಂಜ, ಏನ್ ಮಾಡಂಗ್ ಗೊತ್ತೇ? ಈಗ ಇಲ್ಲಿ ರಾಮಣಯ್ಯ ಐತೆ, ರಾಮಣಯ್ಯ ಹೆಂಗುನು ದುಡ್ಡು ಮಾಡ್ಕೊಂಡು ಎತ್ಕೊಳು. ಹ್ಞೂ, ಅವ್ರದ್ದು ತೋಟ ಎಲ್ಲ ಐತೆ, ತೋಟ ತೆಂಗಿನ ಗಿಡ ಹಾ ಎಲ್ಲ ಇದಾವೆ, ಜಾಸ್ತಿ ಕೊಡ್ತೈತೆ. ಸುಮ್ಮನೆ ಒಣ್ಣೆನ್ ತೆಗೆ ದುಡ್ಡು ಇಸ್ಕೊಂಬದ್ ಬೇಡ ಅಣ್ಣ, ಪೂಜೆ ಮಾಡ್ಸೋಣ, ಪೂಜೆ ಮಾಡಿಸಿ ಪ್ರಸಾದ ಕೊಡು ಆ, ಅಂತ ಹೇಳೋಣ. ತಿರ್ಗಾ ಗಣೇಶನ್ ಬಿಡ್ತೀವಲ್ಲ, ಗಣೇಶನ್ ಬಿಡೋ ದಿನ ಆ, ಟ- ಟೊಮೆಟೊ ಬಾತ್ ಮಾಡ್ಸೋಣ ಅಂತ ಹೇಳೋಣ, ಸರಿನಾ?
ಕರೆಕ್ಟ್ ಕಣೋ. ಲೋ ವಸಂತ, ನಿನ್ನ ಐಡಿಯಾ ಸಖತ್ತಾಗೈತ್ ಕಂಡ. ಹ್ಞೂ ಹ್ಞೂ, ಸುಮ್ಕಿರು ಸುಮ್ಕಿರು, ಇವಾಗ ಹಾಡು ಹೇಳ್ತೀನಿ ನಾನು, ಗಜಮುಖನೇ ಗಣಪತಿ ಅಂತಾನೆ. ಆ ಅಣ್ಣಯ್ಯ ಒಳಗಿಂದ ಬತ್ತೈತ್ ವರಿಕೆ, ಅವಾಗ ಎಲ್ಲ ಹೇಳ್ತೀನಿ, ನಾನೇ ಮಾತಾಡ್ತೀನಿ ಸುಮ್ಕಿರು. ರಾಮಣ್ಣ ಅಂತಾಗೆ ನಾನೇ ಮಾತಾಡ್ತೀನಿ, ನಾನೇ ಮಾಡಿ ಏನೋ ಒಂದು ಐಡಿಯಾ ಮಾಡಂತಾಗ ಈಗ.
ಹ್ಞೂ ಹ್ಞೂ ಸರಿ ಕಣ ಮಂಜ, ಆತು. ನೀನಾದ್ರೆ ಚೆನ್ನಾಗಿ ಮಾತಾಡ್ತೀಯ, ಮಾತಾಡು ಮಾತಾಡು. ಲೋ ಲೋ ಮಂಜ, ಹಂಗೆ ಒಣ್ಣೆಂತಾಗ ಮಾತಾಡ್ತೀಯಲ್ಲ, ಒಂದು ಕೆಲಸ ಮಾಡು, ಹಾ ಕಾಯಿನೂ ಹೇಳು ಅಣ್ಣ, ಒಂದು ಐವತ್ತು ಕಾಯಿ ಬೇಕಣ್ಣ ಅಂತ ಹೇಳು. ಅಡ್ಗಿಗೋ ಪೂಜೆಗೋ ತಿರ್ಗಿ ಗಣೇಶನ್ ಬಿಡ್ತೀವಲ್ಲ ಅವತ್ತು ಒಡಾಕ್ಬೇಕು ಕಾಯಿನ. ಹ್ಞೂ, ಒಡಾಕ್ಕೊಂಡು ಹೋಗೋಣ, ಚೆನ್ನಾಗಿರ್ತೈತೆ. ತಿರ್ಗಾ ಇನ್ನೊಂದು ಹೇಳು ಅಣ್ಣ ಅಣ್ಣ ಅಣ್ಣ, ಮತ್ತೆ ಆ, ಇದು ಆ, ದೊಡ್ಡರಾದ್ರೆ ಡ್ರಮ್ ಸೆಟ್ ಎಲ್ಲ ತೋರಿಸ್ತಾರೆ ಕಣಣ್ಣ, ನಮಗೆ ಸುಮ್ಮನೆ ಮೈಕ್ ಸೆಟ್ ಹಾಕ್ಸಕ್ಕೆ ಹೇಳೋಣ ಅಂತ ಹೇಳು. ಹ್ಞೂ ಹೇಳು, ಆ ಅಣ್ಣಯ್ಯ ಕೊಡಿಸ್ತೈತಿ ಹೇಳಲ್ಲ, ಬೆಂಗಳೂರಿಂದ ಬಂದಿತ್ತ ಅಣ್ಣಯ್ಯ.
ಲೋ ಪ್ರದೇ, ನಿಂಗೆ ಅಷ್ಟು ಗೊತ್ತಾಗಲ್ವೇನಲ್ಲೇ, ಸುಮ್ಕಿರೋ. ಹ್ಮ್, ಒಬ್ಬರ ತೆಗೆ ಒಂದೇ ಕೇಳ್ಬೇಕು, ಜಾಸ್ತಿ ಕೇಳಿದ್ರೆ ಕೊಡೋದ್ನು ಕೊಡಲ್ಲ ಅಂತಾರೆ. ಹ್ಮ್, ಈಗ ರಾಮಣ್ಣ ಅಂತಾಗೆ ವಸಂತ ಏನಂತ ಹೇಳ ನೋಡು, ಪ್ರಸಾದ ಮಾಡ್ಸೋಣ, ಟೊಮೆಟೊ ಬಾತ್ ಮಾಡ್ಸೋಣ ಅಂತ ಹೇಳು ಅಂತ ಹೇಳವ್ನೆ. ಅಷ್ಟ್ ಮಾತ್ರ ಕೇಳ್ಬೇಕು. ಅಣ್ಣ ನಿನ್ ಮೈಕ್ ಸೆಟ್ ಹಾಕ್ಸೋಣ, ಅಣ್ಣ ನಿನ್ ಕಾಯಿ ಹೊಡ್ಸೋಣ ಅಂತ ಅಂದ್ರೆ ಅವಣ್ಣ ಓರಾಯಿಸ್ಕೊಂತೈತಿ. ಅದಕ್ಕೆ ಈ ಅಣ್ಣಗೆ ಪ್ರಸಾದ ಮಾಡ್ಸಕ್ಕೆ ಹೇಳೋಣ ಟೊಮೆಟೊ ಬಾತ್ನ, ಬ್ಯಾರೆ ತೆಗೆ ಒಬ್ಬರ ತ ಕಾಯಿ ಹೇಳೋಣ. ಇನ್ನೊಮ್ಮೆ ನಿಂಗಡೆ ನಿಂಗಡೆ ಐತಲ್ಲ ಅವಣೆಯೋ ತೆಂಗಿನ ಗಿಡ ಇದಾವೆ, ಅವಣೆಯನ್ನು ಮಂತಕ್ ಹೋಗಿ ಅಣ್ಣ ನೀನೊಂದು ಐವತ್ತು ಕಾಯಿ ಕೊಡೋಣ ಅಂಬನ. ಹಾ, ಇನ್ನೊಬ್ರಿಗೆ ಯಾರಿಗನ ಬೇಕಾದ್ರೆ ಆ ಮೈಕ್ ಸೆಟ್ ಹೇಳೋಣ, ಸರಿನಾ? ಎಲ್ಲಾನು ಒಬ್ಬರ ತಗ ಹೇಳಿದ್ರೆ ಕೊಡಲ್ಲ ಕಣೋ, ನಿಂಗೆ ಅಷ್ಟು ಮಾತ್ರ ಗೊತ್ತಾಗಲ್ವೇ? ಆ.
ಹ್ಞೂ, ನೀನೇ ಹೇಳಪ್ಪ ಎಲ್ಲಾನ, ಅವ್ರೇನು ಹೇಳಲಿಲ್ಲ ಅಂದ್ರೂ ಈ ನನ್ನ ಮಗನ ಹೇಳ್ತಾನೆ ಎಲ್ಲಾನ. ಹ್ಮ್, ಏನ್ ದೊಡ್ಡದ್ ನೋಡವ್ನು. ಹ್ಮ್, ಬಿಡಪ್ಪ, ನಾ ಕೈ ಕಟ್ಕೊಂಡು ಸುಮ್ಮನೆ ನಿಂತ್ಕೊಂತೀನಿ ನಿಂತಾಗಿ.
ಬಾರ ಹಂಗಮ್ಮನು, ಮಾತಾಡ್ಬಾರೋ, ನೀ ಏನ್ ಮಾತಾಡ ಬಂಗಮ್ಮನು? ರಾಮಣ್ಣ ಅಂತ ಬಾ ಅಣ್ಣ, ನನಗೆ ಕಾಯಿ ಕೊಡೋಣ, ಮೈಕ್ ಸೆಟ್ ಹಾಕ್ಸೋಣ, ಗಣಪತಿ ತಂದು ಇಕ್ಕಣ, ಎಲ್ಲ ನೀನೇ ಮಾಡೋಣ, ನಾವು ಕೈ ಕಟ್ಕೊಂಡು ಸುಮ್ಮನೆ ನಿಂತ್ಕೊಂತೀವಿ ಅಂತಾನೆ. ಬಾ ಹೇಳ್ಬಾರ, ಮಾತಾಡ್ಬಾರೋ. ಹ್ಮ್, ಮಾತಾಡೋಂಗೂ ಇಲ್ಲ ಏನಿಲ್ಲ, ಬಾ ಮಾತಾಡು.
ಆ, ಲೋ ಮಂಜ, ನೀನಂದ್ರೆ ಬುದ್ಧಿವಂತ, ಚಂದಕ್ ಮಾತಾಡ್ತೀಯ ಅಂತ ಮುಂದ್ ಬಿಟ್ರದ್ ನಿನ್ನ. ಹ್ಮ್, ಮಾತಾಡ್ ನೀನೇನ, ನಾವೇನ್ ಮಾತಾಡಲ್ಲಪ್ಪ ಸ್ವಾಮಿ, ಮಾತಾಡು. ಹ್ಮ್, ಯಾವ್ದಕ್ಕೊಂದು ರೇಗ್ತಾನ ಹಂಗೇನು, ನಾನೇನ್ ಮಾತಾಡಲ್ಲ ಬಿಡು.
ಲೋ ಯಾಕಲ್ಲ ಪ್ರದಿ ಹಂಗೆ ರೇಗ್ತೀಯ? ನಾನೇನ್ ಬೇಜಾರಾಗನ್ನೆ?
ಎಲ್ಲ ಸಮಾಧಾನದಾಗೆ ತಾನೇ ಹೇಳ್ತಿರೋದು. ಆ ಅಣ್ಣಗೆ ಒಂದ್ ಹೇಳಿ ಇನ್ನೊಂದು ಬ್ಯಾರ್ಯಾರ್ಗೆ ಹೇಳೋಣ ಅಂತ ಅನ್ಕೊಂಡಿದ್ದೆ ಕಣಲ್ಲ. ಆ ಅಣ್ಣಗೆ ಎಲ್ಲ ಹೇಳಿದ್ರೆ ಪಾಪ ಆ ಅಣ್ಣಗೂ ಕಷ್ಟ ಆಗಲ್ವಾ, ಅದಕ್ಕೆ ಹಂಗ ಅಂದಿದ್ದು. ಬಿಡು, ಇನ್ನೊಬ್ರ ತ ಇನ್ನೊಂದು ಹೇಳೋಣ. ಲೋ ಟೈಮ್ ಹಾಕಾಯ್ತು ಕಣಲೋ ಪ್ರದಿ, ನಾನು ನೀನೇ ನಿಂತ್ಕೊಂಡು ಮಾತಾಡಿದ್ರೆ ಇನ್ನು ಬ್ಯಾರ್ಯಾರ ಮಂತಕ್ಕೆ ಹೋಗ್ಬೇಕು, ಅಲ್ಲಿ ಮಾತಾಡ್ಬೇಕು, ದುಡ್ಡು ಇಸ್ಕೋಬೇಕು, ಬಾರಲ್ಲ, ಟೈಮ್ ಹಾಕೈತೆ. ನಾನೀಗ ಹಾಡು ಹೇಳ್ತೀನಿ, ಆ ರಾಮಣ್ಣ ಬರ್ತೈತೆ, ಅವಾಗ ಆ ಅಣ್ಣ ಇಂತ ಮಾತಾಡೋಣ ಸುಮ್ಕಿರು.
ಹ್ಞೂ ಹ್ಞೂ ಸರಿ ಸರಿ ಆತು, ಹೋಗಿ ಮಾತಾಡೋಗಿ ಹೋಗಿ.
ಅಣ್ಣ ರಮಣಯ್ಯ ರಮಣಯ್ಯ.
ಲೋ ಲೋ ಮಂಜ, ಹಾಡು ಹೇಳಲ್ಲ ಹಾಡು ಹೇಳಲ್ಲ, ಆ ಅಣ್ಣ ಬತ್ತೈತೆ, ಹಾಡು ಹೇಳೋರ ಅಪ್ನ.
ಗಜಮುಖನೇ ಗಣಪತಿಗೆ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಗೆ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಮೂಷಿಕ ವಾಹನ ಮೋದಕ ಹಸ್ತ, ಚಾಮರಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಪಾಲ ನಮಸ್ತೆ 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 ನಮಃ.
ಲೋ ಎಲ್ಲೆಲ್ಲ ಬರ್ಲಿಲ್ಲ ಮಂಜ, ಇನ್ನೊಂದು ಹಾಡು ಹೇಳಲ್ಲ, ಯಾವ್ದನ ಬತ್ತೈತವ ಅಣ್ಣಯ್ಯ.
ರಾಮಣ್ಣ ಬಡವರ ಮನೆಗೆ ದಯ ಮಾಡಣ್ಣ, ಏ ರಾಮಣ್ಣ ಗಣಪತಿಗೆ ದುಡ್ಡು ಕೊಡಣ್ಣ. ರಮಣಯ್ಯ ರಾಮಣ್ಣ ಬಾರಣ್ಣ, ಹುಡುಗರ ಕೈಗೆ ದುಡ್ಡು ಕೊಡಣ್ಣ. ಕೊಡ್ತೀವಿ ಅಂದವರು ಕೊಟ್ಟಿಲ್ಲ, ಏನ್ ಮಾಡ್ಲಣ್ಣ. ಗೌಡ್ರು ಮುನ್ನೂರು ರೂಪಾಯಿ ಕೊಡ್ತಾರಂತೆ, ಇನ್ನೂ ಕೊಟ್ಟಿಲ್ಲ, ಏನ್ ಮಾಡ್ಲಣ್ಣ. ರಾಮಣ್ಣ ಇತ್ತ ದಯ ಮಾಡಣ್ಣ.
ಲೇ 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 ಹುಡುಗರ, ಇದ್ಯಾಕ್ರಲ್ಲ ಹಿಂಗ್ ಬಂದಿದ್ದೀರಾ? ಲೇ ತರ್ಲೆ ಮಂಜ, ಯಾಕಲ್ಲ ನಮ್ಮಲ್ತಕ್ಕೆಲ್ಲ ಹುಡುಗರ್ನ ಕರ್ಕೊಂಬ ಇದೆಯಾ? ಹಾ ಯಾಕೋ?
ಅಣ್ಣ ರಾಮಣ್ಣಯ್ಯ, ಯಾಕಣ ಹಿಂಗಂತೀಯ? ಊರಾಗೆ ಗೊತ್ತಿಲ್ಲ ನಿಂಗೇನಾಗ್ತೈತಿ ಅಂತನ. ಊರಾಗ ಗಣಪತಿ ಇಕ್ತೀವಿ ಕಣೋ, ಅದಕ್ಕೆ ನಿನ್ ಕೈಲಾದಷ್ಟೇನೋ ಸಹಾಯ ಮಾಡ್ತೇನ ಅಂತ ಬಂದ್ವಿ. ಹಾ ಪ್ರದೀಪ, ವಸಂತ, ನಾನು ಎಲ್ಲರೂ ಬಂದಿದೀವಿ. ಅದೇನ್ ಹೇಳೋಣ, ಎಲ್ಲ ಊರಾಗೆಲ್ಲ ನಾ ಮುನ್ನೂರು ನಾನ್ನೂರು ಐನೂರು ಕೊಟ್ಟವ್ರೆ. ನೀನ್ ಇಷ್ಟು ದೊಡ್ಡ ಮನೆ ಕಟ್ಟಿದ್ದ, ತೋಟ ಐತೆ, ತೆಂಗಿನ ಗಿಡ ಇದಾವೆ, ನೋಡೇನೋ ಒಂಚೂರು ಮಾಡೋಣ.
ಯಲ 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 ಕಳ್ಳ ಬಡ್ಡಿ ನನ್ನ ಮಗನೇ, ಹಾ ಯೂಟುದ್ದ ಇದೆಯಾ ಯೋಸ್ ಮಾತಾಡ್ತಲ್ಲ. ಹಾ ತೋಟ ಐತೆ, ಅಡಿಕೆ ಗಿಡ ಇದಾವೆ ಅಂತ ಯಾತ ಹೇಳ್ತಲ್ಲೋ. ಹಾ ಊರಾಗ ಯಾರೆಲ್ಲ ಐನೂರು ರೂಪಾಯಿ ಕೊಟ್ರದ್ ನಿನ್ಗೆ? ಹಾ
ಯಾ ಊರ ಗೌಡ್ರ ಇದಾರಲ್ಲ, ಗೌಡ್ರೆ ಮುನ್ನೂರ ಐವತ್ತು ಕೊಟ್ಟವ್ರೆ. ಹಾ, ನೀನೇನಣ್ಣ ಇಷ್ಟೊಂದು ದೊಡ್ಡ ಅಡಿಕೆಗಳ ಇಕ್ಕೊಂಡಿದ್ಯ, ಹೊಸ ಮನೆ ಕಟ್ಸಿದ್ಯಾ, ಬೆಂಗಳೂರಾಗ ಬೇರೆ ದುಡ್ದಿದ್ಯಾ, ನೀನೊಂದ್ ಸಾವಿರ ರೂಪಾಯಿ ಕೊಡ್ಬೇಕಪ್ಪ ಹಂಗ್ ನೋಡ್ಕಂಡ್ರಿ.
ಲೇ ಲೇ ಮಂಜ, ಸಾವಿರ ರೂಪಾಯಿ ಎಲ್ಲೆಲ್ಲ ತರ್ಲಿ ನಾನು? ಸಾವಿರ ರೂಪಾಯಿ ಎಲ್ಲ ಏನೂ ಇಲ್ಲ. ಒಂದು ಕೆಲಸ ಮಾಡು, ಆ, ಗಣೇಶನ್ ಬಿಡ್ತಲ್ಲ ಅವತ್ತು ಬಂದು ಒಂದೆರಡು ಬಾಳೆ ಎಲೆ ಕೊಯ್ಕೊಂಡು ಹೋಗಿ ಸಾಕು.
ಅಣ್ಣ, ನೀನ್ ಹಿಂಗ್ ಹೇಳ್ತಿದ್ರೆ ನೀನ್ ಉಟ್ಕೊಂಡ್ರೆ ಪಂಚ್ಗೂ ಮರ್ಯಾದೆ ಇಲ್ದಂಗ ಆಕೈತ್ ಕಣೋ. ಅಣ್ಣ, ಒಂದ್ ಕೆಲ್ಸ ಮಾಡು, ಹ್ಮ್, ನಾವು ಎಲ್ಲ ಮಾತಾಡ್ಕೊಂಡಿದೀವಿ, ನೀನೇನು ಕೊಡೋದೇನ್ ಬೇಡ. ಗಣೇಶನ್ ಬಿಡ್ತೀವಲ್ಲ ಅವತ್ತು ಬರೋ ಭಕ್ತಾದಿಗಳಿಗೆಲ್ಲನ ಟೊಮೆಟೊ ಬಾತ್ ಮಾಡ್ಸು. ಹಾ, ಹೆಂಗು ಸೊಸೈಟಿ ನಡೆಸ್ತೀಯ ನೀನು, ಅಕ್ಕಿ ಇದಾವೆ, ಆ, ಟೊಮೆಟೊ ಬಾತ್ ಮಾಡ್ಸೋಣ ನೀನೇನ. ಅಣ್ಣ ಇಲ್ಲ ಅನ್ಬೇಡ, ಇದು ದೇವ್ರ ಕೆಲ್ಸ. ಹ್ಮ್, ಹುಡುಗರು ಬಂದ್ ಕೇಳ್ತಾ ಇದ್ದೀವಿ. ದೊಡ್ಡರು ದೊಡ್ಡ ಮಟ್ಟದ ಮಾಡಿದೆ, ನಾವು ಸಣ್ಣರು ಸಣ್ಣ ಮಟ್ಟದಾಗಾದ್ರೂ ಮಾಡ್ಬೇಕು ಅಣ್ಣ. ಅಣ್ಣ, ಟೊಮೆಟೊ ಬಾತ್ ಮಾಡಿಸ್ಲೇಬೇಕು ಅಣ್ಣ ನೀನು, ಅದಕ್ಕೇನ್ ಜಾಸ್ತಿ ಖರ್ಚಾಗಲ್ಲ.
ರಾಮಣ್ಣ ಹಿಂಗೆ
ಜೈ, ನಮ್ ರಾಮಣ್ಣಂಗೆ ಜೈ.
ಅಲಾಲಾಲಾಲಾಲಾಲಾಲ, ನೀವು ಸಾಮಾನ್ಯದ ಮಕ್ಳು ಅಲ್ಕಂಡ್ರಲ್ಲಿ. ಹಾ, ಯಾರ್ತ ಹೆಂಗ್ ಮಾತಾಡ್ಬೇಕು ಎಂಬ ಸರಿಯಾಗಿ ಗೊತ್ತೈತ್ ನನ್ನ ಮಕ್ಳ ನಿಮ್ಗೆ. ಹಾ ಸರಿ ಆತು, ನೀವೇನ್ ನನ್ನೇನ್ ಬಿಡಂಗ್ ಕಾಮಲ್ಲ. ಸರಿ ಆತ್ ನಡೀರಿ. ಆ, ಟೊಮೆಟೊ ಬಾತುನು ಕೇಸರಿ ಬಾತು ಎರಡು ಮಾಡಿಸ್ತೀನಿ ನಡೀರಲ್ಲ. ನಮ್ಮೂರಾಗ ತಿಮ್ಲಿ, ನಮ್ಮ ಹುಡುಗರು ಚೆನ್ನಾಗಿರ್ಬೇಕು ನನಗೆ. ನಮ್ಮ ಊರು ಹುಡುಗರು ಖುಷಿ ಖುಷಿಯಾಗಿದ್ರೆ ನಂಗೆ ಅಷ್ಟೇ ಸಾಕು. ನಡೀರಲ್ಲ, ಮಾಡಿಸ್ತೀನಿ ನಡೀರೋ. ಅವ್ರ ಗೌಡ್ರೆ ಮುನ್ನೂರು ಕೊಟ್ಟವ್ರೆ ಅಂದ್ರೆ ಅವ್ರಿಗಿಂತ ನಾನೇನು ಕಮ್ಮಿ ಅಲ್ಲ, ನಾನು ಟೊಮೆಟೊ ಬಾತ್ ಮಾಡಿಸ್ತೀನಿ ನಡೀರಲ್ಲ.
ಅದಕ್ಕೆ ಕಣಣ್ಣ ನೀನ್ ದೊಡ್ಡ ಮನ್ಸಾಗಿರೋದು. ನಿಜವಾಗ್ಲೂನು ರಾಮಣ್ಣ ಅಂದ್ರು ಸುಲಭ ಅಲ್ಲ. ನಾವೇನ್ ಹೇಳ್ತೀವೋ ರಾಮಣ್ಣ ಇದನ್ ಕೇಳ್ತೈತೆ. ರಾಮಣ್ಣ ಹಿಂಗೆ ಜೈ, ರಾಮಣ್ಣ ಹಿಂಗೆ ಜೈ.
ಲೇ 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 ಮುಂಜ, ಏನಲ್ಲ ಐಡಿಯಾ ಹಿಂಗ್ ಹುಡುಕ್ತೀಯ ನೀನು? ಹಾ, ಆ ಅಣ್ಣ ನನ್ನ ನುಗ್ಗೆ ಮರ ಹತ್ತು ಬಿಟ್ಟಲ್ಲ. ಹ್ಞೂ ನೋಡ, ಆ ಅಣ್ಣ ಟೊಮೆಟೊ ಬಾತಿನ ಜೊತೆ ಕೇಸರಿ ಬಾತನ್ನು ಮಾಡಿಸ್ತೀನಿ ಅಂತೈತಿ. ಬಾರೋ ಸಾಕು, ಜಾಸ್ತಿ ಕೇಳಬೇಡ.
ನನ್ನ ಮಗನೇ ತಿಕ ಮುಚ್ಕೊಂಡಿರೋ ಮತ್ತೀಗ. ಸುಮ್ ಸುಮ್ನೆ ಕೇಳಿದ್ರೆ ಯಾರು ಕೊಡ್ತಾರ ದುಡ್ಡ? ಹತ್ತಿಸ್ಬೇಕು ಮ್ಯಾಕೆ. ದೊಡ್ಡರ್ನ ಹತ್ಸಿರಿ ಅವ್ರು ಹತ್ತದು, ಇಲ್ಲ ಅಂದ್ರೆ ಉಗಿದ್ ಕಳಿಸ್ತಾರ ನಮ್ಮನೆ. ತಿಕ ಮುಚ್ಕೊಂಡಿರ್ ಸುಮ್ನೆ, ಹಿಂಗ್ ಗೊತ್ತಾಗಲ್ಲ. ಹೆಂಗ ಇದ ಐಡಿಯಾ ಬೆಂಕಿ ಚಕ.
ಸರಿ ಕಣ ಮಂಜ, ಆತು, ಹುಡುಗರನ್ನೆಲ್ಲ ಕರ್ಕೊಂಡು ನಡಿ. ಗಣೇಶನ್ ಬಿಡ್ತೀರಲ್ಲ ಅವತ್ತು ನಾನು ಪರ ಎಂಥದೋ ಟೊಮೆಟೊ ಬಾತನ್ನು ಕೇಸರಿ ಬಾತ್ ಮಾಡಿಸ್ತೀನಿ.
ಸರಿ ಕಣ, ಆತು, ನಾವಿನ್ ಹೋಗ್ತೀವಿ ಕಣಣ್ಣ. ಅಲ್ಲ, ನಾವು ಬರ್ತೀವಿ ಕಣಣ್ಣ.